ನಮಸ್ಕಾರ, ಕರ್ನಾಟಕದವರಿಗೆ ಸ್ವಾಗತ. ಮಾವನ ಮನೆಗೆ ತೆರಳಲು ಪೊಲೀಸರನ್ನು ವಾಹನ ಕಳುಹಿಸಿ ಅಂತ ಒಬ್ಬರು ಕೇಳಿಕೊಂಡಿದ್ದಾರೆ. ಇದು ನಡೆದಿರುವಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಟ್ಟಿಗೆಹಾರದಲ್ಲಿ. ಇಲ್ಲಿಗೆ ಸಮೀಪ ಇರುವಂಥ ತರುವೆ ಗ್ರಾಮದ ವ್ಯಕ್ತಿಯೊಬ್ಬರು ತನ್ನ ಮಾವನ ಮನೆಗೆ ತೆರಳಲು ಪೊಲೀಸ್ ಸಹಾಯವಾಣಿ 112ಕ್ಕೆ ಕರೆ ಮಾಡಿದ್ದಾರೆ. ಆನಂತರ ಪೊಲೀಸ್ ವಾಹನವನ್ನು ಸ್ಥಳಕ್ಕೆ ಕರೆಸಿಕೊಂಡಿದ್ದಾರೆ. ಮಾವನ ಮನೆಯಲ್ಲಿ ಹಮ್ಮಿಕೊಂಡಿದ್ದಂತಹ ಪಿತೃಪಕ್ಷದ ಕಾರ್ಯಕ್ರಮದ ಊಟಕ್ಕೆ ತೆರಳಲು ಅಶೋಕ ಎಂಬುವರು ಸಹಾಯವಾಣಿಗೆ ಕರೆ ಮಾಡಿದ್ದಾರೆ. ಆನಂತರ ಪೊಲೀಸ್ ವಾಹನವನ್ನು ತರಿಸಿಕೊಂಡಿದ್ದಾರೆ. ಬಣಕಲ್ ಸಮೀಪದ ಫಲ್ಗುಣಿಯಲ್ಲಿರುವಂತಹ ಮಾವನ ಮನೆಗೆ ತೆರಳಲು ಕೊಟ್ಟಿಗೆಹಾರದಲ್ಲಿ ಯಾವುದೇ ವಾಹನ ಸಿಕ್ಕಿರಲಿಲ್ಲ. ಧಾರಾಕಾರವಾಗಿ ಮಳೆಯೂ ಕೂಡ ಸುರಿತಾ ಇತ್ತು. ವಾಹನಗಳ ಓಡಾಟ ಕೂಡ ಕಡಿಮೆ ಇತ್ತು. ಹೀಗಾಗಿ ಕಾದು ಕಾದು ಸುಸ್ತಾದಂಥ ಅಶೋಕ್ ಅವರು ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿದ್ದಾರೆ. ಕರೆ ಮಾಡಿ ಮನೆಯಲ್ಲಿ ತುಂಬ ಗಲಾಟೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗಂತ ಹೇಳಿ ಪೊಲೀಸ್ ವಾಹನವನ್ನು ಕರೆಸಿಕೊಂಡಿದ್ದಾರೆ. ಕೂಡಲೇ ಕೊಟ್ಟಿಗೆಹಾರಕ್ಕೆ ಬಂದಂತಹ ಪೊಲೀಸರು ಅಶೋಕ್ ಅವರನ್ನು ನೋಡಿದ್ದಾರೆ. ಏನು ಗಲಾಟೆ ಅಂತ ಕೇಳಿದ್ದಾರೆ. ಮನೆಗೆ ಹೋಗೋಣ ಅಂತಲೂ ಕೂಡ ಪೊಲೀಸರು ಹೇಳಿದ್ದಾರೆ. ಈ ವೇಳೆ ಅಶೋಕ್ ಅವರು, ಏನೂ ಗಲಾಟೆ ಇಲ್ಲ ಸರ್, ಮಾವನ ಮನೆಯಲ್ಲಿ ಕಾರ್ಯಕ್ರಮ ಇದೆ, ಯಾವುದೇ ವಾಹನ ಆ ಕಡೆ ಹೋಗ್ತಾ ಇಲ್ಲ, ನೀವು ಬಂದಿದ್ದು ಒಳ್ಳೆಯದಾಯಿತು, ನನ್ನನ್ನು ಫಲ್ಗುಣಿವರೆಗೆ ಬಿಟ್ಟು ಬಿಡಿ ಅಂತ ಪೊಲೀಸರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ಮಾತನ್ನು ಕೇಳಿದಂಥ ಪೊಲೀಸರಿಗೂ ಕೂಡ ಅಚ್ಚರಿಯಾಗಿದೆ. ಪೊಲೀಸರು ಅವರಿಗೆ ಬುದ್ಧಿ ಮಾತನ್ನು ಹೇಳಿದ್ದಾರೆ. ಸರ್ಕಾರದ ವಾಹನ ಇರುವುದು ಸ್ವಂತದ ಬಳಕೆಗೆ ಅಲ್ಲ. ಇನ್ನೊಮ್ಮೆ ಈ ರೀತಿ ಕರೆ ಮಾಡಿದರೆ, ಫೋನ್ ಮಾಡಿದರೆ ನಿಮ್ಮ ಮೇಲೆ ಕೇಸನ್ನು ದಾಖಲಿಸಬೇಕಾಗ್ತದೆ ಎಂದು ಪೊಲೀಸರು ಎಚ್ಚರಿಕೆಯನ್ನು ನೀಡಿದರು. ಆನಂತರ ಚಾರ್ಮಾಡಿ ಕಡೆಯಿಂದ ಬರುವ ಲಾರಿಯೊಂದನ್ನು ಪೊಲೀಸರು ನಿಲ್ಲಿಸಿದ್ದಾರೆ. ಅಶೋಕ್ ಅವರನ್ನು ಪೊಲೀಸರು ಆ ಲಾರಿಯಲ್ಲಿ ಫಲ್ಗುಣಿವರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.